ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
Same same.
ಇವತ್ತು ನಮ್ಮ ಮುದ್ದು ಮಾತಾಡ್ತಾನೆ.
ಇವಾಗ ನಮ್ಮ ಮುದ್ದು ಏನು ಹೇಳ್ತಾನೆ? ಹಾಯ್ ಮುದ್ದು, ಹಾಯ್ ಮಾಡಿ. ಹಾಂ, ಏನು ಹೇಳಬೇಕು? ಹಾಂ ಹಾಂ, ಜೋರಾಗಿ ಹೇಳಬೇಕು.
ಚಾನಲ್.
ಕರೆಕ್ಟಾಗಿ ಕೇಳಿಸ್ತಿಲ್ಲ. ಹಲೋ, ನಮಸ್ತೆ, welcome back to you Pavithra YouTube channel ಅಂತೆ. ನಮ್ಮ ಮುದ್ದು ಕ್ಲಿಯರಾಗಿ ಹೇಳ್ತಾನೆ ಇವಾಗ. ಹೇಳು ಮಗನೇ, ಹೇಳಿ.
ಬೇಡ. ಅಮ್ಮ ಬೇಕು, ಅಪ್ಪ ಬೇಕು,
ಹ್ಞೂ, ಆಯ್ತು, ಅಮ್ಮ ಬೇಕು, ಹೇಳಿ.
ಪಪ್ಪ ಬೇಕು.
ಹಾಯ್, ಹಲೋ, ನಮಸ್ತೆ,
ನಮ್ಮತ್ತೆ.
Welcome back to, ಜೋರಾಗಿ ಹೇಳಬೇಕು, welcome ಬ್ಯಾಕ್ ಟು
ಇಂಕ ಪೆಟ್ಟು
ಯಾರ್ದು? ಪವಿತ್ರ.
ವಿವಿಧ ಯೂಟ್ಯೂಬ್
ಹಾಂ ಹಾಂ
channel.
Channel. Good boy. Good morning ಹೇಳಿ ಎಲ್ಲರಿಗೂ. Good morning.
ಮನನ ಕೊಡಿ.
ಬನಾನ ಆಮೇಲೆ ತಿನ್ನೋದು.
ಅಮ್ಮ, ಮನನ ಕೊಡಿ.
ಹಾಯ್, ಹಲೋ, ನಮಸ್ತೆ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇವತ್ತು ಹಬ್ಬ ಇರೋದ್ರಿಂದ ನಮ್ಮ ಮುದ್ದುನೇ ಸ್ಟಾರ್ಟ್ ಮಾಡಲಿ ಇವತ್ತು ಅಂದ್ಬಿಟ್ಟು ಮುದ್ದು ಕೈಲೇ ಹೇಳಿಸ್ತಾ ಇದ್ದೀವಿ. ಪುಟ್ ಪುಟ್ಟಕ್ಕೆ ತುಂಡು ತುಂಟಾಗಿ ಮಾತಾಡ್ತಾನೆ. ಹಾಯ್, ಹಲೋ, ನಮಸ್ತೆ, welcome back to Pavithra YouTube channel ಅಂತ. ಅದಕ್ಕೆ ಅವನ ಹತ್ರ ಇಂದನೇ ಇವತ್ತು ಹೇಳ್ಸೋಣ ಅಂತ ಹೇಳಿಸ್ತೀನಿ. ಗುಡ್ ಮಾರ್ನಿಂಗ್ ಹೇಳಿ. ಇವತ್ತೇನು ಹಬ್ಬ ಮುದ್ದು? ಯಾವ ಹಬ್ಬ?
ಪಿಂಕು ಪಿಂಗಳಪ್ಪ ಲವ್ತೆ.
ಯಾವ ಹಬ್ಬ ಇವತ್ತು? ಶಿವರಾತ್ರಿ ಹಬ್ಬ.
ಅಮ್ಮ, ಬನಾನ ಕೊಡಿ.
ಬನಾನ ಆಮೇಲೆ ತಿನ್ನೋದು. ಇವಾಗ ಬೆಳಗ್ಗೆ
ಅಮ್ಮ, ಬನಾನ ಕೊಡಿ.
ನಾಷ್ಟ ಮಾಡಬೇಕಲ್ವ ಬೆಳಗ್ಗೆ ಬೆಳಗ್ಗೆ? ಹಾಂ, ಬೆಳಗ್ಗೆ ಬೆಳಗ್ಗೆ ಏನು ಮಾಡಬೇಕು?
ಮಣ್ಣ
ಬನಾನ ಸಿಕ್ಬಿಡ್ತಾ? ಹ್ಞೂ, ಕಿತ್ಕೊಂಡ.
ಕೊಡಿ ಕೊಡಿ.
ನನಗೆ ಬನಾನ, ನನಗೆ
ಇಲ್ಲಿ ಮೇಲೆ.
ಅಲ್ಲಿದೆಯಾ? ನಂಗೆ ಇದು ಬೇಕು, ಅದು ಬೇಕು,
ನಂಗೆ ಇದು, ನಂಗೆ.
ನನಗೆ ನಂದು ಅದು ಕೊಡಾ, ಸ್ವಲ್ಪ ಕೊಡಿ ಬಂಗಾರಿ.
ನಂಗೆ. ನಂಗದು.
ಕೊಡ್ತೀರಾ? ನಾನು ಸಿಪ್ಪೆ ಸುಲ್ ಕೊಡ್ಲಾ? ನೀವು ಸುಲಿತೀರಾ? ನನಗೆ ಸ್ವಲ್ಪ, ನನಗೆ ಸ್ವಲ್ಪ ಕೊಡ್ತೀರಾ? ಎಷ್ಟು ಕೊಡ್ತೀರಾ?
ತುಂಬ ತುಂಬ.
ಆ, ಜೋರಾಗಿ ಹೇಳಬೇಕು.
1 4 1 4 5 6 7 ಕೊಡ್ತೀನಿ.
1 4 5 6 7 ಕೊಡ್ತೀರಾ? ನಂಗೆ ಒಂದೇ ಸಾಕು, 5 6 ಬೇಡ ನನಗೆ. ಹ್ಞೂ, ಓಯ್, ಸಿಪ್ಪೆ ಸುಲಿದಾಯ್ತಾ ಅಮ್ಮಂಗೆ? ಹಾ ಹಾ ಹಾ, ತಿನ್ನಿ.
ತಿನ್ನಿ. ತಿನ್ನಿ.
Thank you ಕಂದಮ್ಮ.
ತಿನ್ನಿ.
ಅಲೇ ಕಳ್ಳ ಕಿತ್ಕತೀಯ ಮತ್ತೆ. ಯಾಕೆ ತಿಂಡಿ ತಿಂದಿಲ್ಲ ನೀವು? ಹಾಂ, ಯಾಕೆ ತಿಂಡಿ ತಿಂದಿಲ್ಲ?
ಪೆಟ್ಟಲ್ಲ.
Untouchability and the I untouchability and the gift declaration.
ಕಿರಿಕಿರಿ, ಸಾಕು ಸಾಕಾಯ್ತು. ಪಾತ್ರೆ ಬೇರೆ ಎಷ್ಟೊಂದಿದೆ.
Found untouchability and the gift declaration. Found untouchability and gift description. Option declaration. Temples, temples.
ಯಾವ ಸಬ್ಜೆಕ್ಟ್ ಇದೆ ಇವತ್ತು? ಯಾವ ಸಬ್ಜೆಕ್ಟು? ಯಾವ ಸಬ್ಜೆಕ್ಟ್?
Social.
ಸೋಷಿಯಲ್ಲ. ಯಾವತ್ತು ಎಕ್ಸಾಮು?
Monday.
ಓದಾಯ್ತಾ? ಓದಾಯ್ತಾ? ಮುದ್ದು ಅವೆಲ್ಲ ಮುಟ್ಟಬಾರ್ದು. ಅದೆಲ್ಲ ಮಾಡ್ತಾರ ಹಂಗೆ? ಹಾಂ, ಎಲ್ಲ ಆಂಟಿಗೆ? ಹಾಂ, ಕಿತಾಪತಿ ತಾನೇ ನೀನು? ಎತ್ತಿಡು ಸರಿಯಾಗಿ, ಎತ್ತಿಡು ಎಲ್ಲ. ಬರುತ್ತೀರೋ ಆಂಟಿ, ಎತ್ತಿಡು ಅಂದೆ. ಮುಟ್ಬಾರ್ದು ಮಗನೇ. ಕಿತಾಪತಿ ಕಿತಾಪತಿ ನಮ್ಮ ಮುದ್ದು ನೋಡಿ. ಪುಟ್ಟಮ್ಮ ಸಾಕು, ಅವ್ರ ಬರುತ್ತೆ.
ಹೊರಗಡೆ ಬಿದ್ದಿದ್ದೆಲ್ಲ ನಮ್ಮ ಮುದ್ದು ಎಲ್ಲ ಎಸ್ಬಿಟ್ಟಿದ್ದ ಪಕ್ಕದ ಮನೆ ಆಂಟಿದೆಲ್ಲ, ಅದನ್ನೆಲ್ಲ ನೀಟಾಗಿ ಇಟ್ಬಿಟ್ಟು ಒಳಗಡೆ ಬಂದುಬಿಟ್ಟು ಇವಾಗ ಪಾತ್ರೆಗಳಿದ್ವು, ತುಂಬ ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ಮಾಡಿ, ಅಂದರೆ ಕ್ಲೀನ್ ಮಾಡಿಬಿಟ್ಟು ನಮ್ಮಮ್ಮ ನಾನು ಹೊರಗಡೆ ಒರೆಸ್ಕೋತೀನಿ, ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊ ಅಂತ ಅಂದರು. ಹಂಗಾಗಿ ಎಲ್ಲ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಆಕ್ವಾಗಾರ್ಡ್ ಕ್ಲೀನ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ತುಂಬಾ ಸ್ವಲ್ಪ ಸ್ವಲ್ಪ ಮಣ್ಣು ಬರುತ್ತೆ, ಏಕೆಂದರೆ ಇದು ಮೋಟ್ರು ಓನಾಗಿ ಬಾವಿ ಕೊರೆಸಿರೋದು ಇದು. ಸೊ ಹಾಗಾಗಿ ಮಣ್ಣು ಸ್ವಲ್ಪ ಆ ಥರ ಕಾಣಿಸುತ್ತೆ ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತ ಅಂದರೆ. ಅಂದರೆ ಆಕ್ವಾಗಾರ್ಡ್ ನೀರು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಫಿಲ್ಟ್ರಾಗಿ ಬರುತ್ತೆ. ಸೊ ಫಿಲ್ಟ್ರಾಗಿ ಬರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಅದೇ ನಾವು 5 ರೂಪಾಯಿ ಕಾಯಿನ್ ಕೊಟ್ಟು ಹೊರಗಡೆಯಿಂದ ನೀರು ತರ್ತೀವಲ್ವ, ಅದು ಏನೋ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ನೀರು. ಅದಕ್ಕೇನಾದರೂ ಪೌಡ್ರ್ ಮಿಕ್ಸ್ ಮಾಡಿರ್ತಾರೆ, ಕ್ಲೋರೋಫಿನ್ ಅನ್ನೋದು ಪೌಡ್ರ್ ಮಿಕ್ಸ್ ಮಾಡಿರೋದ್ರಿಂದ ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ.
ಬೇಕಂತ ಡ್ರಾಮಾ ಮಾಡ್ತಾನೆ.
ಅಯ್ಯೋ, ಇಲ್ಲಿ ಕೆಳಗಡೆ ಬಾವಿಯಿಂದ ಕೆಳಗಡೆಯಿಂದ ನೀರು ಬರೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಮಣ್ಣು ಬೇಗ ಕಟ್ಕೊಬಿಡುತ್ತೆ.
ಏನಿದು? ಏನು ತಿಂತಾ ಇದ್ದೀರಾ? ಸ್ವೀಟ್ ಅಲ್ಲ ಬಂಗಾರ, ಸಪೋಟ ಹೇಳು.
ಪುಟ್ಟ.
ಸಪೋಟ ಇಷ್ಟನಾ ಬೇಬಿಗೆ? ಎಷ್ಟಿಷ್ಟ? ಪಿಲ್ಲ ಎಲ್ಲ ಕೆಳಗೆ ಬಿಸಾಕ್ಬಾರ್ದು. ತಿನ್ನಿ ತಳಿ ಸಪೋಟ. ಮುದ್ದುಗಿಷ್ಟನಾ? ಬಾರೆ ಕುಳು, ಕಮ್, ಬೇಗ ಬರಬೇಕು. Come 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 come.
ಬೇಡ ಅಂದರೆ ಈಗ ಅಣ್ಣಂಗೆ ಕೊಡ್ತೀನಿ, ಅಣ್ಣ ತಿಂತಾನೆ. ಕೊಡ್ಲಾ? ನಾನು ತಿಂತೀನಿ. ಆ ಈಗ ಬೇಬಿ ಬಂತು ಬಂತು, ಓಡ್ ಬನ್ನಿ. ಏ ಬಾರ ಬಾರ ಪೋಲಿ. ಆಹಾ ಹಾ, ಡ್ರಾಮಾ ಮಾಡ್ತಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತಾನೆ ಅಂತ. ಅಬ್ಬಬ್ಬ. ಹ್ಞೂ, ಪಿಲ್ಲೋ ಎಲ್ಲ ಬಿಸಾಕೋದು, ಎಲ್ಲ ಕಡೆ ಎತ್ಕೊಂಡು ಹೋಗ್ಬಿಟ್ಟು ಬಿಸಾಕೋದು ಪಿಲ್ಲೋನ. ಐಸ್ ಕ್ರೀಮು ಇಲ್ಲ, ಚಾಕ್ಲೇಟು ಇಲ್ಲ, ಅಣ್ಣಂಗೆ ಮಾತ್ರ ಕೊಡಿಸ್ತೀನಿ, ಮುದ್ದುಗೆ ಏನು ಕೊಡಲ್ಲ. ಏನು ಅಮ್ಮ ಬೇಕಾ ಅಪ್ಪ ಬೇಕಾ? ಅಮ್ಮ ಅಪ್ಪ. ಏ ಡಬಲ್ ಗೇಮು ಕಳ್ಳ. ಹಾಂ ಮಾಡಿ ತಿನ್ಬೇಕು, ಹಣ್ಣು ತಿನ್ಬೇಕಲ್ವಾ, ಶಕ್ತಿ ಬರುತ್ತಲ್ವಾ ಬೇಬಿಗೆ. ಎಲ್ಲಿ ನನಗೆ ಕೊಡುವ
ಸಾಲ್ಟ್ ಹಾಕಿದೀಯಾ? ಕೊಡವ ಕೊಡಲ್ಲ.
ಮುಂದೆ ಕೊಡುವ ಕೊಡುವ ನನಗೆ ಖಾಲಿ ಅಂತೆ,
ಕೊಡು. ಎತ್ತಿ ಕೊಡು. ನೀ ಹೆಂಗ್ ಹೇಳ್ತಾನ ಕೊಡೋದು.
ಕೈ ಬರಲ್ಲ.
ಇವನು ಅಷ್ಟೇ, ನಮ್ಮನೇಲೂ.
ಹ್ಞೂ ಬೀಜ.
ಕುಶಲ್ ಬಿದ್ದು ನೀನು.
ಏನು ಮಾಡ್ತಾ ಇದ್ದೀರಾ?
ಬೆಲ್ಟ್ ಹಾಕೋತಿದ್ದೀನಿ.
ಬೆಲ್ಟ್ ಹಾಕತ್ತಿದ್ದೀರಾ? ಯಾರು ಬೆಲ್ಟ್ ತಂದಿದ್ದು ಬೇಬಿಗೆ? ಅಣ್ಣ. ಎಲ್ಲಿಗೆ ಹೋಗ್ತಿದ್ದೀರಾ ಮಗನೇ? ಪಿಯಾ? ಯಾವ ಪಿಯಾ? ಹಾಂ ಮುದ್ದು ಮುದ್ದು ಇಲ್ಲೋಡು, ಮುದ್ದು ಬೇಡ.
ಕೆಳಗಡೆ ಬಿದ್ದೋಯ್ತಾ ಟವಲ್ಲು?
ಯಾವ ಟವಲು?
ಮನ್ ಮನೇದು ಕೆಂಪುದು ಅಲ್ಲಿ ಒಣ ಹಾಕಿದ್ನಲ್ಲವ.
ಹಾಂ ನೋಡು.
ಚರ್ಚಿ ಐತೆ ಟವಲ್ ಎಲ್ಲ ಅಂದೆ.
ಹಾಂ ಬನ್ರಮ್ಮ, ಎಲ್ಲ ಹಾಕಿದ್ರಿ
ಇಲ್ಲೆಯಾ ಕಂಬಿ ಮೇಲೆ ಇಲ್ಲ ಹಾಕಿದ್ನಲ್ಲ.
ಮತ್ತೆ ಎಲ್ಲ ಅದ್ರ ಮೇಲೆ ಹಾಕಿದ್ರೆ ಆರೋಯ್ತಿತ್ತಲ್ಲ.
ಖರ್ಚು ಖರ್ಚಿಪ್ಪ ಐತೆ, ತೆಗ್ದಾಕ್ಯಾರ.
ನಾನೇ ಖರ್ಚು ಪೊಳಿಕ್ ಹಾಕಿದ್ದು, ಅದಿರಲಿಲ್ಲ.
ಇನ್ನು ಟವಲ್ ಇಲ್ಲಿ ಹಾಕಲ್ಲ,
ಹ್ಞೂ ಹಾಂ,
ಇಲ್ಲೇ ಹಾಕಿದೆ.
ಏನು ಬಿಡೋದು ಮತ್ತೆ? ನೋಡ್ಕೋಬಾಗಾರ ಏನು ಕೆಳಗಡೆ
ಕೆಳಗಡೆ ಟವಲ್ ಟವಲ್ ಕೆಳಗಡೆ ಬಿದ್ದಿತ್ತು ನೋಡ್ಬೇಕು. ಟವಲ್ ಕೆಂಪುದು ಮನ್ ಮನೆ ಕೆಳಗಡೆ ನಂದು ನೋಡ್ಬರ.
ಯಾರು ಟವಲ್?
ಹೋಗು
ಅದು ಚೆನ್ನಾಗಿ ಒಂದು ಹೇಳಕ್ಕಾಗಿಲ್ಲ.
ಒಣೆ ಹಾಕಿದ್ದೆ, ಖರ್ಚು ಐತೆ, ಅದು ಐತೆ ನೋಡುವ. ದೊಡ್ಡ ಟವಲ್ ಅದು.
ನೋಡ್ಕೋಬೋಗು.
ಅಲ್ಲೇ ಹೋಗ್ಬಿಡು.
ಮುದ್ದು ಎಲ್ಲ
ಪ್ಯಾಟ್ರನ್ ಐತೆ.
ಅಮ್ಮ ಹೊರಗಡೆ ಟವಲ್ ಒಣಗಾಕಿದ್ರು, ಕರ್ಚಿಫು ಮತ್ತು ಟವಲೆಲ್ಲೋ ಹಾರೋಗಿದೆ, ಅದನ್ನು ಹುಡ್ಕೊಂಡು ಕೂತಿದ್ರು. ಅದಾದಮೇಲೆ ಬಂದುಬಿಟ್ಟು ಪಾಕ ಎಲ್ಲ ಮಾಡಿಕೊಂಡು ಇದು ಏನು ತಂಬಿಟ್ಟನ್ನ, ಶಿವರಾತ್ರಿ ಹಬ್ಬಕ್ಕೆ ಬೆಂಗಳೂರು ಸೈಡೆಲ್ಲ ಇದೇ ಸ್ಪೆಷಲ್ಲು, ತಂಬಿಟ್ಟನ್ನ ಮಾಡಿಕೊಟ್ರು. ನಾನು ಹೇಳ್ದೆ, ಅಮ್ಮ ವೀಡಿಯೋ ಮಾಡ್ತೀನಿ ಇರ್ರಮ್ಮ, ಆಮೇಲೆ ಮಾಡಿರಂತೆ ಅಂದರೆ ನಮ್ಮಮ್ಮ, ನಾವು ಟವಲ್ ಹುಡುಕ್ತಾ ಇದ್ದೀವಿ, ನಮ್ಮಮ್ಮ ಹೋಗ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಇದನ್ನು ತಂಬಿಟ್ಟೆಲ್ಲ ಮಾಡಿ ರೆಡಿ, ಆಲ್ಮೋಸ್ಟು ರೆಡಿ ಮಾಡಿ ಇಟ್ಕೊಂಡು ಕೂತಿದ್ರು. ವೀಡಿಯೋ ಮಾಡಿದರೆ ಚೆನ್ನಾಗಿರ್ತಿತ್ತು ಪೂರ್ತಿನ.
ಮುದ್ದು ಎಲ್ಲೋದ?
ನೀನ್ ಬರ್ಕೋವಾ?
ಹಾಂ, ನಾನು ಬರಲ್ಲ.
ನೀನ್ ಹೇಳ್ಬಾರ್ದು ಹಾಗಂತ.
ಮುದ್ದು ಎಲ್ಲಿಗೆ? ನಾನು ಬರಲ್ಲ.
ಅಮ್ಮ ಬರ.
ಮುದ್ದು ಎಲ್ಲಿಗೆ? ಹ್ಞೂ, ಎಲ್ಲಿಗೆ ಈಗ? ಎಲ್ಲಿಗೆ? ತಾತನ ಜೊತೆ. ನಾನುವೇ ಬೈಕು ಬೈಕು. ಅಯ್ಯ ಏ ಕುಳ್ಳಿ.
ಎಲ್ಲೈತೆ ಬಾತ್ರೂಮ್?
ಹ್ಞೂ ಅಕ್ಕ ಅದೇ ಕರ್ಕೊ ಮುದ್ದುನ. ಟವಲ್ ಸಿಕ್ತಾ?
ಎಲ್ಲ ಬಾತ್ರೂಮ್ ಅಲ್ಲಿ ಐತೆ, ಎಲ್ಲ ಐತೆ ಬಾತ್ರೂಮ್ ಅಲ್ಲಿ.
ಬಾತ್ರೂಮಲ್ಲಿ ಎಲ್ಲಿ?
ನಂಗೆ ಗೊತ್ತಿಲ್ಲ, ನಾನೇನು ಮಾಡಿಲ್ಲ.
ಹಾಂ, ನಂಗೆ ಗೊತ್ತಿಲ್ಲ, ನಾನು ಏನು ಮಾಡಿಲ್ವಂತೆ. ಅದು ಸಿಗಿಸ್ರ ಮಾತಾಗದ್ನ.
ಕೊಡ ಇಲ್ಲಿ. ತಡಿ ತಡಿ, ಹಿಂದಕ್ಕೆ ತಿರ್ಗು, ಹಿಂದಕ್ಕೆ ತಿರ್ಗು.
ಹ್ಞೂ ಬಾಯ್ ಮುದ್ದು, ಬಾಯ್.
ಬಾಯ್ ಮಾಡು.
ಹ್ಞೂ ನಡೀರಿ ನಡೀರಿ. ಹ್ಞೂ ನಡೀರಿ, ಬನ್ನಿ, ನಡೀರಿ, ನಡಿಯಾ ಆರ್ಯನ್. ಹ್ಞೂ ನಡೀರಿ, ಅದೇ ನಡಿ, ನಾನು ಬಂದೆ, ಬೀಗ ಹಾಕೋಣ, ನೀನು ನಡಿ.
ನಾನು ವಿಡಿಯೋ ಮಾಡ್ತೀರ.
ಇದೆಲ್ಲ ಯಾಕೆ ತೆಗ್ದಾಕಿದ್ಯಾ?
ಹ್ಞೂ ಎಲ್ಲನ ಬಿಸಾಕೋ ನೋಡಿ.
ವರ್ಷದ ಎಲ್ಲನ್ನೇ.
ಮುದ್ದು, ಅದು ನನ್ನ ಚಪ್ಪಲು.
ಎಲ್ಲಿ?
ಮುದ್ದು
ಯಾವ ಚಾಕ್ರಿ ಕೊಡೋನು?
ಇದೇ ಹಾಕು, ಹಂಗೆ ಹಾಕೊಂಡು ಹೋಗು. ಹ್ಞೂ ಜೊತೆ ನಡಿ, ಇಳಿ. ಹ್ಞೂ ನಡಿ, ನಾನುವೇ. ಹ್ಞೂ ನಿಧಾನ ಆರ್ಯನ್,
ಕರ್ಕೊಂಬ.
ನಿಧಾನ. ಹ್ಞೂ ನಡೀರಿ. ಹ್ಞೂ ಹ್ಞೂ ಓ ಓ ಓ ಡಾನ್ಸು.
ಡ್ಯಾನ್ಸ್ ಮಾಡಿ ಕೇಳತ್ತೆ ಈಗ ಡ್ಯಾನ್ಸ್.
ನಾ ಯಾವ ಟೆಂಪಲ್ ಹೋಗ್ತಿದ್ದೆ? ನಾ ಯಾವ ಟೆಂಪಲ್ಗೆ ಹೋಗ್ತಿದ್ವಿ?
ನಡಿ ನಡಿ ನಡಿ.
ಶಿವ.
ಮತ್ತೆ ಆಂಜನೇಯ.
ಹ್ಞೂ ಆಂಜನೇಯ ಅಲ್ಲ, ಶಿವ ಅಷ್ಟೇ.
ನಾ ಯಾಕೆ ಆಂಜನೇಯ ಹೋಗ್ತೀನಿ?
ನಡಿಯಾ.
ಎಲ್ಲರೂ ಶಿವನ ಟೆಂಪಲ್ಗೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು, ತುಂಬಾ ರಶ್ ಇತ್ತು, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದುಬಿಟ್ಟು ಅಪ್ಪಾಜಿ ಚಿಲ್ಕಾರೆ ಕಾಳು ಪಲಾವ್ ಮಾಡು ಅಂತ ಅಂದರು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಚಿಲ್ಕಾರೆ ಕಾಳೆಲ್ಲನೂ ಹಾಕಿ ಪಲಾವ್ ಮಾಡಿದೆ. ಸೊ ಇವಾಗ ನಾನು ಕುಕ್ಕರಲ್ಲಿ ಈರುಳ್ಳಿ, ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪ್ರತಿಯೊಂದನ್ನು ಸ್ಪೈಸಸ್ ಎಲ್ಲ ಹಾಕಿ ಲಾಸ್ಟಲ್ಲಿ ರೈಸ್ ಹಾಕ್ಬಿಟ್ಟು, ಕಾಳು ಹಾಕ್ಬಿಟ್ಟು, ಆಮೇಲೆ ರೈಸ್ ಹಾಕ್ಬಿಟ್ಟು ಅದಕ್ಕೆ ತಕ್ಕ ಹಾಗೆ ನೀರು, ಕೊತ್ತಂಬರಿ ಸೊಪ್ಪು ಪ್ರತಿಯೊಂದನ್ನು ಹಾಕಿಬಿಟ್ಟು ಇವಾಗ ಒಂದು 2 ಲೋಟ ಅಕ್ಕಿಗೆ 4 ಗ್ಲಾಸ್ ಆಗೋಷ್ಟು ನೀರನ್ನ ಹಾಕಿಬಿಟ್ಟು ಎಲ್ಲನೂ ನೀಟಾಗಿ ಮುಚ್ಚಿಬಿಟ್ಟು ವಿಷಲ್ ಹಾಕಿಸ್ಕೊಂಡೆ. ಸೊ ಅದಾದಮೇಲೆ ನೆಕ್ಸ್ಟ್ ಬಂದು ಕೊತ್ತಂಬರಿ ಆ ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡಿದ್ದೆ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡು ಕೊನೆಗೆ ಕ್ಯಾರೆಟ್ ಮತ್ತು ಸೌತೆಕಾಯಿನ ಹೆಚ್ಚಿಟ್ಕೊಂಡು ಕೋಸಂಬರಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಕೋಸಂಬರಿನೂ ಕೂಡ ಮಾಡ್ತಾಯಿದ್ದೀನಿ ಇವತ್ತು. ಹಾಗೆಯೇ ಸ್ವಲ್ಪ ಸ್ವೀಟ್ ಇರಲಿ ಅಂತ ಅಂದ್ಬಿಟ್ಟು ಶಾವಿಗೆ ಪಾಯಸ ಬೇಕು ಅಂತ ಕೇಳ್ದ ನಮ್ಮ ಮುದ್ದು. ಸೊ ಅವನಿಗೋಸ್ಕರ ಶಾವಿಗೆ ಕೂಡ ಎಲ್ಲ ಹುರಿದಿಟ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಂಡು ಶಾವಿಗೆ ಪಾಯಸ ಕೂಡ ರೆಡಿ ಆಯಿತು. ಇವಾಗ ಎಲ್ಲರೂ ಕೂಡ ಸೇರಿಕೊಂಡು ಊಟ ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಮೇಯ್ನ್ ಬಂದು ಶಿವರಾತ್ರಿ ಹಬ್ಬ ಉಪವಾಸ ಇರಬೇಕು ಅಂತಾರೆ. ಈಗಿನ ಕಾಲದಲ್ಲಿ ಯಾರು ಉಪವಾಸ ಇರ್ತಾರೆ? ಲಿಂಗಾಯತರು ಉಪವಾಸ ಇರ್ತಾರೆ ಅಂತ ಅನಿಸುತ್ತೆ. ಅವರೆಲ್ಲ ತುಂಬ ಚೆನ್ನಾಗಿ ಭಕ್ತಿಯಿಂದ ಪೂಜೆ ಮಾಡ್ತಾರೆ, ನೈಟೆಲ್ಲ ಎದ್ದಿರ್ತಾರೆ, ಭಜನೆ ಮಾಡ್ತಾರೆ. ಈ ಶಿವರಾತ್ರಿ ಹಬ್ಬದಲ್ಲಿ ತುಂಬಾ ಒಳ್ಳೆಯದು ಶಿವನ ಭಜನೆ ಮಾಡೋದ್ರಿಂದ. ಮತ್ತು ಪ್ರತಿದಿನವೂ ಶಿವಂದು ಮೃತ್ಯುಂಜಯ ಮಂತ್ರ ಮನೇಲಿ ಹಾಕೋದ್ರಿಂದ ಆಯಸ್ಸು ಆರೋಗ್ಯ ಎಲ್ಲ ಶಿವ ಕೊಟ್ಟು ಕಾಪಾಡ್ತಾರೆ ಅಂತಾರೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮೇವ ವಂದನ ಮೃತ್ಯೋರ್ಮುಕ್ಷಿ ಯಮಾಮೃತ. ಪ್ರತಿಯೊಬ್ಬರು ಈ ವಿಡಿಯೋ ಅಂದರೆ ಈ ಸಾಂಗ್ನ ಮನೇಲಿ ಹಾಕ್ತಾಯಿರಿ. ಸೊ ತುಂಬಾ ಒಳ್ಳೆಯದು.
ಕಮ್ಮಿ ಆಯ್ತಲ್ವ ಈಗ?
ಅಮ್ಮಂಗೆ ಸ್ವಲ್ಪ ಕೆಮ್ಮಾಗಿತ್ತು ಅಂದ್ಬಿಟ್ಟು ನಾನು ನೆಬ್ಲೈಸೇಷನ್ ಕೊಟ್ಟಿದ್ದೆ.
ಹೊಗೆ ಹೊಗೆ
ಸೊ ಇವತ್ತಿನ ವಿಡಿಯೋ ಇದಾಗಿತ್ತು.
ಮುದ್ದು
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬಾಯಲ್ಲಿ ಎಳ್ಕೊಂಡು ಮೂಗಲ್ಲಿ ಸುಂಡಬೇಕು.
ಉಪವಾಸ ಮಾಡುತ್ತಿರೋರಿಗೆ ಆಲ್ the best. ಶಿವನ ಭಜನೆ ಮಾಡಿ, ಶಿವನ ಆರಾಧನೆ ಮಾಡಿ, ಪ್ರತಿಯೊಬ್ಬರಿಗೂ ಶಿವ ಒಳ್ಳೇದು ಮಾಡಲಿ.
ಔಷಧಿ ಬಾಯೊಳಗೆ ಹೋದಂಗೆ ಆಗುತ್ತಲ್ವ?
ಹಾಗೆಯೇ ಈ ಮೃತ್ಯುಂಜಯ ಮಂತ್ರನ ಪ್ರತಿಯೊಬ್ಬರು ಪಠಿಸಿ ಅಂತಲೇ ಹೇಳ್ತೀನಿ. ತುಂಬಾ ಪವರ್ಫುಲ್ಲು. ಯಾರಿಗೆ ಏನೇ ಕಾಯಿಲೆ ಇದ್ರೂ ಆ ಶಿವ ಬೇಗನೆ ಕ್ಯೂರ್ ಮಾಡ್ತಾನೆ ಅಂತಾರೆ. ಎಲ್ಲರಿಗೂ ಟೇಕ್ ಕೇರ್.